ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತುದಾಸ್ಮಾನಾಂ ಸುಜಾಮೇಹಂ ಪವಿತ್ರನಾಮ ಸಾಧುನಾಂ ಧರ್ಮ ಸಂಸಾರ ಅಧ್ಯಾಯ ಸಂಭವಾನಿ ಯುಗೆ ಯುಗೆ ಯುಗೆ.
ಏನಪ್ಪಾ ಕಳ್ಳನಾಯಕನ ಬಾಯಲ್ಲಿ ಸಂಸ್ಕೃತ ಶೋಕ ಬರ್ತಾ ಸಂಶಯ ಪಡ್ತಿದೀಯಾ? ಅದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯ ಆಟ ಆಡ್ತಿರುವಾಗ, ಅಧರ್ಮ ತಾಡಾಡ್ತಿರುವಾಗ, ನಮ್ಮಂತರ ಕಾಲದನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮಂಟ ಹಾಕ್ಲಿಕ್ಕೆ ದೇವರು ಯಾವ್ದಾದ್ರು ರೂಪದಲ್ಲಿ ಹುಟ್ಟು ಬರ್ತಾರಂತೆ. ಆದರೆ ಇದು ಕಲಿಯುಗ, ತಲಿ ಇರೋರು ಕಲಿಯುಗ, ತಲಿ ಹೊಡೆಯವ್ರ ಕಲಿಯುಗ, ತಲಿ ತೆಗೆಯೋರ ಕಲಿಯುಗ. ಇದ್ರಾಗ ದೇವ್ರು ಹುಟ್ಟುವುದಂದ್ರೇನು, ನಮ್ಮಂತ ಕಲ್ನಾಯಕರ ಮಟ್ಟ ಹಾಕುವುದಂದ್ರೆ ಏನು? ಸಾಧ್ಯವಿಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ಬಂದು ಬೋತಾಣ ಭಿಕ್ಷಾ ಬೇಡ್ತೀನಿ, ತಿನ್ನಾಕ ಕೊಳ್ಳಂತಲ್ಲ. ನೀವು ನೀಡುವ ಒಂದೇ ಒಂದು ಹೋರ್ಸಿಗಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೀನಿ, ಇಲ್ಲ ಸಲ್ಲದ ಕತೆಗಳನ್ನು ಕಾಡ್ತೀನಿ, ತಿನ್ನಾಕ ಅನ್ನ ಕೊಡ್ತೀನಿ, ಕುಡಿಯಾಕ ಅನ್ನಾರು ಕೊಡ್ತೀನಿ. ಬರ್ಸಂಗ ಬಿದ್ರ ಮಗಳ ಮನುಕೂಲ ಹೆಣ್ಣು ಕೊಡ್ತೀನಿ. ಹೇಗಾರ ಮಾಡಿ ಹೋಟ್ ಕಿತ್ಕೋತೀನಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ವರ್ಷ ಗುಮ್ತೀನಿ, ಗುಮ್ಮಿಸ್ಕೊಳ. ಇದು ನಮ್ಮ ರಾಜಕೀಯ ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರ ಪಕ್ಕದಲ್ಲಿ ಕೂತವ್ ಹೇಳಲ್ಲ, ಹೇಳಿದ್ರ ಅವು ಉಳ್ದಾಲಿರಲ್ಲ. ಯಾಕಂದ್ರ ಎಲ್ಲಾರು ಬಿಜಿ, ನಾವು ಸಾಬರಿ ನಮ್ಗ ಹೆಚ್ಚಾಗೈತಿ, ಊರ್ದೆಲ್ಲ ಆಗ್ತಾವೇನಪ್ಪ. ಸರ್ಕಾರಿ ದವಾಖಾನಿ ಕಟ್ಬೇಕು, ಸರ್ಕಾರಿ ಸಾಲಿ ಮಾಡ್ರಿ, ರಸ್ತಾ ಮಾಡ್ರಿ ಅಂದ್ರೆ ಹಿಂದೆ ಬಿದ್ದಿರುವ ಬೋಕ ನಿಮ್ಮ ಅಪ್ಪ ಮುಸ್ತಾನ. ಒಬ್ಬ ರೈತ ಒಂದು ಬಂಡವಾಳ ಹಾಕಿದ್ರ ಬಂಡವಾಳ ತಕೊಲಕ ಬೇಕು. ನಮ್ಮ ರಾಜಕೀಯ ಕಿರಾತಕ ಹಾಕುವ ಲೆಕ್ಕಾಚಾರ. ಬಂಡವಾಳ ಹಾಕಿದ್ರ ಬಂಡವಾಳ ತಕೊಲಕ ಬೇಕು. ಇದು ನಮ್ಮಂತ ರಾಜಕೀಯ ಹಾಕುವ ಲೆಕ್ಕಾಚಾರ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾನು ಇಲ್ಲೇ ಇರ್ಬೇಕು. ಆದ್ರೆ ಯಾವುದು ಕರೇನ ಇರ್ತೈತೆ, ಇರಾಕ ಬೇಕ. ದುಡ್ಡಿನ್ಯಾಗಡು ದಡವನು ಜಯರಾಜ್, ಸೊಕ್ಕಿನಲ್ಲಿ ದೊಡ್ಡವನು ಈ ಜಯರಾಜ್. ಜಯಾನ ಮುಂದಿಟ್ಟುಕೊಂಡು ಹುಟ್ಟಿದವನು ಈ ಜಯರಾಜ್. ಇಂಥ ಜಯರಾಜ್ಗೆ ಮನ್ನೆ ಕೊಡೋನೇನು ಅರ್ಜುನ. ಕಲಿಯುಗದಲ್ಲಿ ಒಬ್ಬನೇ ಗಂಡಸು, ಅದು ಅರ್ಜುನ ಕುರುಕ್ಷೇತ್ರದಲ್ಲಿ. ಈ ಸಾಮ್ರಾಜ್ಯದಲ್ಲಿ ಜಯರಾಜನೇ ಗಂಡಸು. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಭಿವೃದ್ಧಿ ಬಂದ್ರ ಎದರಲ್ಲಿ ಯಾರೇ ಇರ್ಲಿ ಹೇಳಕ್ ಮುರ್ಕೊಂಡ್ ಬೀಳಾಕ ಬೇಕು. ಅದು ಈ ಜಯರಾಜ್. चल को इसको राज करता है जयराज को दिलता को जयराज के डान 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 कहता है, ಅದು ಈ ಜಯರಾಜ್. ವಿಷ ತುಂಬಿರುವ ಸರ್ಪ ನೆತ್ತಿ ಮೇಲೆ ಎಷ್ಟು ಹಾಲು ಸುರಿದರು ಅದು ಅದು ಹಲ್ಲಿನಲ್ಲಿ ಸಹ ಕಡಿಮೆ ಆಗುವುದಿಲ್ಲ. ಈ ಜಯರಾಜನ ಮುಂದೆ ಎಷ್ಟೊಂದು ಒಣಪಿನ ಮಾತನಾಡಿದರು ನನ್ನ ನನ್ನ ಮನಸ್ಸಿನಲ್ಲಿ ತುಂಬಿಕೊಂಡಿರುವ ದ್ವೇಷ ಕಡಿಮೆ ಆಗೋದಿಲ್ಲ. ಏ ಕುಲಕರ್ಣಿ,
ಪರಮಾನಂದ್ರಿ ಅಪ್ಪ, ಪರಮಾನಂದ.
ಈ ಜಯರಾಜ ಆಗಲೇಬೇಕು,
ಅವಧೂತ್ರಿ ಅಪ್ಪ, ಅವಧೂತ.
ಆಗಾಕ ಬೇಕಲೇ.
ಅವಧೂತ್ರಿ ಅಪ್ಪ, ಅವಧೂತ್ರಿ ಅಪ್ಪ. ಒಂದ್ ಸಂಶಯ ರೀ ಅಪ್ಪ.
ಮತ್ತೇನ್ಲೇ ಅದು?
ಅಲ್ರಿ ಅಪ್ಪ, ಯಾಕೋ ಒಂದು ಎಡಗಡೆ ಹಾರತ್ರಿ ಅಪ್ಪ ನಂದ. ಯಾಕಂದ್ರ ಎಡಗಡೆ ಹಾರತ್ತಂದ್ರ ಅವ ನಮ್ಮ ಓಣ್ಯಾಗ್ರಿ ಸಾವ್ಕಾರ, ನಮ್ಮನ್ನ ಕಂಡ್ರೆ ಒಂದು ನಾಯಿ ಕುಣಿಸಿದ ಹಾದು ಹೋಗಂಗಿಲ್ಲ. ಆದ್ರ ಅವ ಬಡ ಕುನಿ
ಏ ಮತ್ತೇನ್ ಹೇಳಲಿ?
ಅವ್ರಿ ಅಪ್ಪ ಅರ್ಜುನ.
ಛೆ, ಅವನ ಹೆಸರು ಕೇಳಿ ನಂಗೆ ನಿದ್ದಿನ ಬರ್ಲಾಕಿಲ್ಲ.
ಸಾವ್ಕಾರ ನನಗೂ ನಿತ್ತಿನ ಬರಂಗಿಲ್ರಿ ಸಾವ್ಕಾರ. ಅರ್ಜುನ ಅಲ್ಲ, ಭಾಳ ಕೆಟ್ಟ ಅಪ್ಪ ಅವ.